ನಮಸ್ಕಾರ, welcome back to Malenadu Vlogger YouTube ಚಾನಲ್ಗೆ. ಸೊ ಇವತ್ತು ನಾವು ಹೋಗ್ತಾ ಇದ್ದೀವಿ ಕಾಮಿಡಿ ಕಿಲಾಡಿಗಳು ಆಡಿಷನ್ಗೆ. ಸಿರ್ಸಿಲಿ MM Arts and Science ಕಾಲೇಜಲ್ಲಿದೆ. ಸೊ ಹೋಗೋಣ, ಹೇಗಾಗುತ್ತೆ ಅಂತ ನಾನು ಹೇಳ್ತೀನಿ. ಜೊತೆಗೆ ನಾನು ಕೂಡ ಆಡಿಷನಲ್ಲಿ ಪಾರ್ಟಿಸಿಪೇಷನ್ ಮಾಡ್ತೀನಿ. ಇದು ನನ್ನ ಸೆಕೆಂಡ್ ಟೈಮ್. ಸೊ ನೋಡೋಣ. ಹೋದ ಸಲ ನನಗೆ ಅಪ್ಪಣ್ಣ ಅವ್ರು ಸಿಕ್ಕಿದ್ರು. ಸೊ ಈ ಸಲ ಯಾರು ಸಿಗ್ತಾರೋ ಅಂತ ನಾನು ತುಂಬ ಕ್ಯೂರಿಯಸ್ ಆಗಿದ್ದೇನೆ. ಹೋಗೋಣ, ಹೇಗಾಗುತ್ತೆ ಅಂತ ನೋಡ್ತೀನಿ, ಹೇಳ್ತೀನಿ ಹೇಗಿರುತ್ತೆ ಆಡಿಷನ್ ಅಂತೆಲ್ಲ. ಬನ್ನಿ ಹೋಗೋಣ.
ಇನ್ನು ಹೋಗ್ತಾ ಎಲ್ಲ ಥಿಂಕ್ ಮಾಡ್ತಾ ಹೋದೆ, ಏನು ಮಾತಾಡಬೇಕು, ಹೇಗಿರುತ್ತೆ ಅಂತ. ಇನ್ನು ನಾನು ನಿಮ್ಗೆ ಹೇಳೋದು, ಒಂದು ಸ್ಕಿಟ್ನ ರೆಡಿ ಮಾಡ್ಕೊಳ್ಳಿ, ಸ್ಮಾಲ್ ಸ್ಕಿಟ್ ಯಾವುದಾದ್ರು ಆಗಿದ್ರು, ಯಾಕಂದರೆ ನಿಮ್ಗೆ ಈಸಿಯಾಗಿ ಕನ್ವೆ ಮಾಡೋಕ್ಕಾಗತ್ತೆ. ಹಾಗೆ ಹೋಗಬೇಕಾದ್ರೆ ಸಖತ್ ಎಂಜಾಯ್ ಆಯಿತು. ಹಾಗೆ ನೀವು ಹೋಗಬೇಕಾದ್ರೆ ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್ ತೊಗೊಂಡೋಗಿ, because address ಪ್ರೂಫಿಗೆ. ಮತ್ತೊಂದು ಫೋಟೋ, ಎರಡು ಫೋಟೋ ಕೇಳ್ತಾರೆ, ಅದ್ರ ಒಂದೇ ಫೋಟೋ ಸಾಕಾಗುತ್ತೆ. ಒಂದು ಫೋಟೋ ತೊಗೊಂಡೋಗಿ. ಈ ಸಲ ಇದ್ದಿದ್ದು ನಮ್ಮ ಸಿರ್ಸಿಯ MM Arts and Science ಕಾಲೇಜಲ್ಲಿ. ಹಾಗಾಗಿ ನಾನು ನನ್ನ ತಂಗಿ ಹೋಗ್ತಾ ಇದ್ವಿ. ಯಾಕಂದರೆ ನಾವು ಹೋಗಿದ್ದು ಸ್ವಲ್ಪ ಲೇಟಾಗಿತ್ತು. ಸಪೋಸ್ ತುಂಬ ಜನ ಬಂದಿದ್ದರೆ ಆದಷ್ಟು ಬೇಗ ಹೋಗಿ, ಯಾಕಂದರೆ ಬೇಗ ಮುಗಿಸ್ಕೋಬೋದು, ಮತ್ತು ಬೇಗ ಮುಗಿಯತ್ತೆ ಕೂಡ. ಹಾಗಾಗಿ.
ಸೊ ಈಗ ಜಸ್ಟ್ ನಾವು ಬಂದು ರೀಚ್ ಆಗಿದ್ದೀವಿ. ನೋಡಬೇಕು, ಈಗ ಒಳಗೆ ಹೋಗೋಣ, ಹೇಗಾಗುತ್ತೆ ಅಂತ ಹೇಳ್ತೀನಿ, ಬನ್ನಿ ಹೋಗೋಣ.
ಇನ್ನು ಹೋಗ್ತಾ ಇದೇ ಥರ ನೀವು ಪೋಸ್ಟರ್ನೆಲ್ಲ ನೋಡ್ತಾ ಹೋಗ್ಬೋದು. ನಾನು ಆಚೆಗಡೆ ಕೂಡ ತುಂಬ ಪೋಸ್ಟರ್ ನೋಡಿದೆ, ಇಲ್ಲಿ ತೋರಿಸ್ನಲ್ಲ, ಇದು ಕೂಡ ಪೋಸ್ಟರ್ ಇತ್ತು. ನಾನು ನನ್ನ ತಂಗಿ ಹಾಗೆ ಒಂದೆರಡು ಸೆಲ್ಫಿ ಕೂಡ ತಗೊಂಡ್ವಿ, ವಿಡಿಯೋ ಕೂಡ ತಗೊಂಡ್ವಿ. ಒಂಥರ ಮಸ್ತಾಗಿತ್ತು. ಯಾಕಂದರೆ ಆಫ್ಟರ್ 2 ವರ್ಷ ಆಯಿತು ಅನ್ಸುತ್ತೆ. 2 ವರ್ಷದ ಮುಂಚೆ ನಾನು ಹೋಗಿದ್ದೆ, ಮತ್ತು ಎಷ್ಟೋ ದಿನ ಆದಮೇಲೆ ಮತ್ತೆ ನಾನು ಆಡಿಷನ್ ಕೊಡೋಕೆ ಹೋಗ್ತಾ ಇದ್ದೀನಿ. ಹಾಗಾಗಿ ತುಂಬ ಕ್ಯೂರಿಯಾಸಿಟಿ ಇದ್ದೆ, ಯಾಕಂದರೆ ಎಷ್ಟೋ ದಿನ ಆದಮೇಲೆ ಅಟೆಂಡ್ ಆಗ್ತಾ ಇದ್ದೀನಿ ಅಂತ. ಅಟೆಂಡ್ ಆಗಬೇಕಾದ್ರೆ ಹಾಗೆ ಫಾರ್ಮ್ ತೊಗೊಂಡೆ. ನಂತರ ನಾನು ಹೋದೆ, ಹಾಲಿಗೆ ಹೋಗಿ ಫಾರ್ಮ್ ತೊಗೊಂಡೆ. ಫಾರ್ಮ್ ತೊಗೋಬೇಕಾದ್ರೆ ಅವ್ರು ಕೇಳ್ತಾರೆ ಜಸ್ಟ್ ನಿಮ್ಮ ನೇಮು, ಹಾಗೆ ನಿಮ್ಮ ನಂಬರು ಮತ್ತು ನಿಮ್ಮ ಸಿಗ್ನೇಚರ್ ಕೇಳ್ತಾರೆ. ನಂತರ ನಾನು ಫಾರ್ಮ್ ತೊಗೊಂಡು, ಫಾರ್ಮಲ್ಲಿ ಏನಿಲ್ಲ, ಬೇಸಿಕ್ ಡೀಟೇಲ್ಸ್ ಇರ್ತದೆ. ನಿಮ್ಮ ಮೇಲ್ ID ಆಗಿರ್ಬೋದು, ಫೋನ್ ನಂಬರ್, ಹೆಸರು, ಇದೆಲ್ಲ. ಹಾಗೆ ನಿಮ್ಮ ಹವ್ಯಾಸಗಳು, ನಿಮ್ಮದ್ರಲ್ಲಿ ಏನು ಇಂಟ್ರೆಸ್ಟು ಏನಿದೆ, ಮುಂಚೆ ಯಾವಾಗಾದರೂ ಪಾರ್ಟಿಸಿಪೇಷನ್ ಮಾಡಿದ್ದೀರಾ ಯಾವ್ದಾದ್ರು ನಾಟಕದೊಳಗೆ, ಏಕಪಾತ್ರ ಅಭಿನಯದೊಳಗೆ, ಏನಾದರೂ ಒಂದು ನಾಟಕ, ನಿಮ್ಗೆ ಯಾವ ಥರ ನಾಟಕ ಇಷ್ಟ, ಯಾವ ಥರ ಆ್ಯಕ್ಟಿಂಗ್ ಇಷ್ಟ, ನೀವು ಕಾಮಿಡಿ ಮಾಡ್ತೀರಾ, ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಬೇಸಿಕ್ ಡೀಟೇಲ್ಸ್ ಇರುತ್ತೆ. ತುಂಬ ಈಸಿಯಾಗಿ ನೀವು ಬರಿಬೋದು. ಹಾಗೆ ಆದಷ್ಟು ಕನ್ನಡದಲ್ಲೇ ಬರೀರಿ, ಯಾಕಂದರೆ ಯಾವುದೇ ಕಾರಣಕ್ಕೂ ಇಂಗ್ಲೀಷ್ ಜಾಸ್ತಿ ಯೂಸ್ ಮಾಡಬೇಡಿ. ಯಾಕಂದರೆ ಅವ್ರು ಆಲ್ರೆಡಿ ಫಾರ್ಮಲ್ಲಿ ಕನ್ನಡನೇ ಕೊಟ್ಟಿರೋದ್ರಿಂದ ಕನ್ನಡನೇ ಬರೀರಿ, ಯಾಕಂದರೆ ಚಲೋ ಆಗುತ್ತೆ, ಒಳ್ಳೆಯದು. ಹಾಗಾಗಿ ನಂತರ ನಾನು ಫಾರ್ಮ್ ತೊಗೊಂಡೆ. ಫಾರ್ಮ್ ತೊಗೊಂಡು ಇನ್ನೇನು ಫಿಲ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ, ಫಿಲ್ ಮಾಡಬೇಕು ಈಗ.
ಸೊ ಈಗ ಫಿಲ್ ಆಗಿದೆ. ಫಾರ್ಮ್ ಫಿಲ್ ಮಾಡ್ತಾ ಇದ್ದೀನಿ. ಫಿಲ್ ಮಾಡೋದು ಹೇಗಾಗುತ್ತೆ, ಫಾರ್ಮ್ ಏನೇನು ಡೀಟೇಲ್ಸ್ ಇದೆ ಎಲ್ಲದನ್ನು ನೋಡ್ತಾ ಹೋಗೋಣ, ಬನ್ನಿ ಫಿಲ್ ಮಾಡೋಣ.
ಇನ್ನು ಫಾರ್ಮ್ ಸಿಕ್ಕಿದೆ ನನ್ನ ಕೈಗೆ. ಸೊ ಫಾರ್ಮ್ನ ಫಿಲ್ ಮಾಡೋಣ. ಏನೇನು ಪಾಯಿಂಟ್ಸ್ ಕೊಟ್ಟಿದ್ದಾರೆ ಎಲ್ಲದನ್ನು ಫಿಲ್ ಮಾಡಿ ತೋರಿಸ್ತೀನಿ, ಬನ್ನಿ ಫಿಲ್ ಮಾಡೋಣ.
ಇದು ಫಾರ್ಮ್.
ಇನ್ನು ಇದು ನಾ ಕೂತಿರೋಂಥ ಹಾಲು. ಎಲ್ಲರೂ ಸುಮಾರು ಜನ ಆಲ್ರೆಡಿ ಆಡಿಷನ್ ಕೊಟ್ಟಿದ್ದರು. ಸ್ವಲ್ಪ ಆರಾಮಿರಲಿಲ್ಲ, ಹಾಗಾಗಿ ತುಂಬ ಲೇಟಾಗಿತ್ತು ಹೋಗೋದು ಆಡಿಷನ್ನಿಗೆ. ಸುಮಾರು ಜನ ಆಲ್ರೆಡಿ ಕೊಟ್ಟು ಹೋಗಿಬಿಟ್ಟಿದ್ರು. ಇನ್ನೇನು ನಾನು ಫಾರ್ಮ್ ಫಿಲ್ ಮಾಡ್ತಾಯಿದ್ದೆ. ಸೊ ಫಿಲ್ ಮಾಡ್ತಾ ನನ್ನ ತಂಗಿ ಹತ್ರನೂ ಸ್ವಲ್ಪ ಸಜೆಷನ್ ತೊಗೋತಾ ಇದ್ದೆ. ಇನ್ನು ಫ್ರೆಂಡ್ಸ್, ಫಾರ್ಮ್ ಅಂತೂ ಫಿಲ್ ಆಯಿತು. ಸೊ ಬನ್ನಿ ಈಗ ಹೋಗಿ ಕೊಡೋಣ. ಕೊಟ್ಟು ಎಲ್ಲ ಟ್ಯಾಗ್ ಹಾಕ್ಸಿ ಮತ್ತು ಹೋಗೋಣ ಸೀದಾ ಆಡಿಷನ್ನಿಗೆ. ಹೇಗಾಗತ್ತೆ ನೋಡೋಣ. ಇನ್ನು ಫ್ರೆಂಡ್ಸ್, ಫಾರ್ಮ್ ಎಲ್ಲ ತೊಗೊಂಡೆ. ಸೊ ತೊಗೊಂಡು 22 ನಂಬರ್ ಸಿಕ್ತು. ನಂತರದ್ದು ಯಾವುದೂ ನಂಗೆ ವಿಡಿಯೋ ಮಾಡೋಕ್ಕಾಗಿಲ್ಲ, ಸಾರಿ, ಅದಕ್ಕೆ ತೋರ್ಸೋಕ್ಕಾಗಿಲ್ಲ. ಸೊ ಬನ್ನಿ ಈಗ ಆಡಿಷನ್ ಕೊಟ್ಟು ನೆಕ್ಸ್ಟ್ ಏನಾಗುತ್ತೆ ಅಂತ ಹೇಳ್ತೇನೆ.
ಸೊ ಮುಗಿಸ್ದೆ ಅಂತೂ ಇಂತೂ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, 22 ನಂಬರ್ ಆಗಿತ್ತು, ಸಖತ್ತಾಗಾಯಿತು. ಏನೋ ಒಂಥರ ಮಾಡಿ ಬಂದಿದ್ದೀನಿ, ನೋಡೋಣ ಹೇಗಾಗುತ್ತೆ ಅಂತ ರಿಸಲ್ಟ್, ನೋಡೋಣ ಹೆಂಗಾಗುತ್ತೆ ಅಂತ. ಬಟ್ ಎಕ್ಸ್ಪೀರಿಯನ್ಸ್ ಅಂತೂ ಸಖತ್ತಾಗಾಯಿತು. ಹೋಗೋಣ. ಫೈನಲಿ ಮುಗಿಸಿದ್ವಿ. ಈಗ ನಾವು ಹೊರಟಿದ್ವಿ ಮನೆ ಕಡೆಗೆ. ಸಖತ್ತಾಗಾಯಿತು, ಸೂಪರಾಗಾಯಿತು. ಇದೇ ಅಂತೂ ಅಲ್ಟಿಮೇಟಾಗಿ ಮುಗೀತು. ನಗು ನಗು ಒಂದು ಫುಲ್ಲು ಮಜಾ ಆಯಿತು. Hi friends, welcome back. So ಅಲ್ಲಿಂದ ಬರಬೇಕಾದ್ರೆ ಮಾತ್ರ ತೋರಿಸ್ದೆ. ನಂತರ ಆಗಿದೆ ಹೆಂಗಂದರೆ, ಅಲ್ಲಿ ನಾನು ಒಳಗಡೆ ವಿಡಿಯೋ ಮಾಡೋಕ್ಕಾಗಿಲ್ಲ. ನನಗೆ ಸಿಕ್ಕಿದ್ದು ಸದಾ ಸರ್. ತುಂಬ ಚಂದ ಮಾತಾಡಿದ್ರು, ತುಂಬ ಖುಷಿ ಆಯಿತು ಅವ್ರನ್ನ ನೋಡಿ. ಹಾಗೆ ರವಿ ಮಾಸ್ಟರ್ ಬಂದಿದ್ದರು, ಸುಮಾರು ಮಾಸ್ಟರ್ಸ್ ಎಲ್ಲ ಬಂದಿದ್ದರು, ಡ್ಯಾನ್ಸಲ್ಲಿ ಇಬ್ಬರು ಮೂರು ಜನ ಬಂದಿದ್ದರು. ಹಾಗೆ ನಾನು ನೋಡಿದ್ದು ಸದಾ ಸರ್ನ, ಇನ್ನೊಬ್ಬರು ಯಾರೋ ಬಂದಿದ್ದರು, ನೋಡಲಿಲ್ಲ ಅವರನ್ನು, ಯಾಕಂದರೆ ಅವ್ರು ಪಕ್ಕದ ರೂಮಲ್ಲಿದ್ದರೆ ನಾನು ನನ್ನ ರೂಮಲ್ಲಿ ಸದಾನಂದ್ ಸರ್ನ ನೋಡಿದೆ. ತುಂಬ ಚೆನ್ನಾಗಾಯಿತು. ಇಲ್ಲಿ ನೋಡಿ, ಇಲ್ಲ ಹೋಗ್ತಾನೆ ಅವ್ರು ಫಸ್ಟ್ ನಿಮ್ಮ ಇಂಟ್ರೊಡಕ್ಷನ್ ಕೇಳ್ತಾರೆ. ನಿಮ್ಮ ಇಂಟ್ರೊಡಕ್ಷನ್ ಮಾಡ್ಕೊಳ್ಳಿ, ನಿಮ್ಮ ಹೆಸರು, ಆಮೇಲೆ ನಿಮ್ಮೂರು, ಇದನ್ನೆಲ್ಲ ಕೇಳ್ತಾರೆ. ಸೊ ಇಂಟ್ರೊಡಕ್ಷನ್ ಮಾಡ್ಕೋಬೋದು. ನಂತರ ನಿಮ್ಗೆ ಏನಾದರೂ ಗೊತ್ತಿದ್ದರೆ, ನೀವೇನಾದರೂ ಸ್ಕಿಟ್ನ ಕಲ್ತ್ಕೊಬಂದಿದ್ರೆ ಮಾಡಿ ಅಂತ ಹೇಳ್ತಾರೆ. ಯಾವ್ದಾದ್ರು ಮಿಮಿಕ್ರಿ ಏನಾದರೂ ಬಂದರೆ ಹೇಳಿ ಅಂತ ಹೇಳ್ತಾರೆ, ಡೈಲಾಗ್ಸ್ ಯಾವುದಾದ್ರು. ಸೊ ನಾನಂದರೆ ಒಂದು ಸಣ್ಣ ಸ್ಕಿಟ್ ಮಾಡ್ಕೊಂಡು ಹೋಗಿದ್ದೆ. ಸೊ ಅದನ್ನು ಮಾಡಿದೆ. ನಂತರ ಕೆಲವ್ರಿಗೆ ಕೇಳ್ತಾರಲ್ಲ, ಕೆಲವೊಬ್ರಿಗೆ ಕೇಳ್ತಾರೆ ಅಂದರೆ ಅವರೊಂದು ಸನ್ನಿವೇಶ ಕೊಟ್ಟು ಮಾತಾಡೋಕ್ಕೆ ಹೇಳ್ತಾರೆ. ಸೊ ನನಗೆ ಮಾತಾಡೋಕೆ ಬಂದಿಲ್ಲ, ಆದರೆ ನನಗೆ ನಗು ಬಂದು ಹೋಗಿತ್ತು. Because ಅಂದರೆ ನಂಗೆ ಲವ್ ಬ್ರೇಕಪ್ಪಿಂದ ಥೀಮ್ ಕೊಟ್ಟಿದ್ರು, ಬಟ್ ನಂಗೆ ಅದು ಮಾತಾಡೋಕ್ಕೆ ಬಂದಿಲ್ಲ. ಬಸ್ ಮಸ್ತಾಯಿತು. ಆಮೇಲೆ ನಂತರ ಓಕೆ ಹೇಳಿ ಬಂದೆ, ಇಷ್ಟೇ ಆಯಿತು. ನಾನು ಬರಬೇಕಾದ್ರೆ ನಂದು 22ನೇ ನಂಬರ್ ಆಗಿತ್ತು. ಆಲ್ರೆಡಿ ನಿಮ್ಗೆ ತೋರಿಸಿದ್ದೀನಿ. ಮಸ್ತ್ ಮಜಾ ಆಯಿತು. ಆಡಿಷನ್ ಇದ್ದಲ್ಲಿ ಪ್ಲೀಸ್ ಆಡಿಷನ್ ಕೊಡಿ, ಸಖತ್ತಾಗತ್ತೆ. ಲಕ್ಕಿದ್ರೆ ಸೆಲೆಕ್ಷನ್ ಆಗ್ಬೋದು. ನಮ್ಮದೆಲ್ಲ ಲಕ್ ಅಷ್ಟಕ್ಕಷ್ಟೇ, ಗೊತ್ತಿಲ್ಲ ಆಗತ್ತಲ್ವೋ ಅಂತ. But hope for the best. ನೋಡೋಣ ಹೇಗಾಗತ್ತೆ ಅಂತ. ಗೊತ್ತಿಲ್ಲ, ದೇವ್ರ ಮಾರಿಕಾಂಬ ಅಮ್ಮ ಹೇಗಿಡ್ತಾರೋ, ಶಿವಪ್ಪ ನನ್ನ ಅನುಗ್ರಹ ಇದ್ದರೆ ಸೆಲೆಕ್ಷನ್ ಆಗ್ಬೋದು, ಇಲ್ಲಾಂದರೆ ಇಲ್ಲ. ಬಟ್ ನನಗೆ ಖುಷಿ ಇದೆ, ಈಗ ಪಾರ್ಟಿಸಿಪೇಷನ್ ಮಾಡಿದ್ದೀನಿ ಅನ್ನೋ ಒಂದು ಖುಷಿ ಇದೆ. ಚೆನ್ನಾಗಾಯಿತು, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಇದು ನನ್ನ ಸೆಕೆಂಡ್ ಟೈಮ್ ಎಕ್ಸ್ಪೀರಿಯನ್ಸು. ಟೋಟಲ್ ನಾನು 3 ಸಲ ಆಡಿಷನ್ ಕೊಟ್ಟಿದ್ದೀನಿ. ಅದರೊಳಗೆ 2 ಸಲ ನಾನು ಕಾಮಿಡಿ ಕಿಲಾಡಿಗಳಿಗೆ ಕೊಟ್ಟಿದ್ದೀನಿ. ಸಖತ್ತು ಆಸಮ್ ಆಗಿತ್ತು, ಚೆನ್ನಾಗಾಯಿತು. Day spent very well. ಹಾಗೇನಾದರೂ ನಿಮ್ಮೂರಲ್ಲಿ ಆಡಿಷನ್ ನಡೀತಾ ಇದ್ದರೆ ಹೋಗಿ ಕೊಡಿ, ಮಸ್ತಾಗತ್ತೆ, ಎಂಜಾಯ್ ಮಾಡಿ, ಹೆದರಬೇಡಿ ಯಾವುದೇ ಕಾರಣಕ್ಕೂ. ನಿಮ್ಗೆ ಸ್ಕಿಟ್ ಗೊತ್ತಿದ್ರೆ ಮಾಡಿ, ಇಲ್ಲಾಂದರೆ ಅವ್ರು ಯಾವ್ದಾದ್ರು ಸ್ಕಿಟ್ ಕೊಟ್ಟರೆ ಅಥವಾ ಏನಾದರೂ ಒಂದು ಟಾಪಿಕ್ ಕೊಟ್ಟರೆ ಅದ್ರ ಮೇಲೆ ಮಾತಾಡಿ, ಚೆನ್ನಾಗಾಗುತ್ತೆ. ಅಲ್ಟಿಮೇಟ್ಲಿ ಆಸಮ್ ಆಗಾಯಿತು, ಡೇ ಅಂತೂ ಸೂಪರ್ ಆಗಾಯಿತು. So thank you so much ಇಷ್ಟು ಗಂಟ ನಾನು ವಿಡಿಯೋ ನೋಡಿದ್ದಕ್ಕೆ. ವಿಡಿಯೋ ನೋಡಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವು ಕೂಡ ಕಾಮಿಡಿ ಕಿಲಾಡಿಗಳು ಅಥವಾ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸಿಗೆ ಏನಾದರೂ ಆಡಿಷನ್ ಕೊಡ್ತಾ ಇದ್ರೆ all the best, all the best, all the best ಅಂತ ಹೇಳ್ತಾ ಟಾಟಾ, ಬಾಯ್, ಸಿ you.